ಹಾಯ್, ನಿಮ್ಮ ಹೆಸರು?
ಹಾಯ್, ಶ್ರೀದೇವಿ.
ಏನು ಮಾಡ್ಕೊಂಡಿದ್ದೀರಾ?
ನಾನು ಹ್ಯಾಂಕರ್ ಮತ್ತು reporter, modelling, Acting ಅಂತ
okay okay. Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದ್ದೀನಿ.
ಏನು ಅನ್ನಿಸ್ತಿದೆ? ನೋಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ, ಏನು ಅನ್ನಿಸ್ತಿದೆ?
ಅನಿಸ್ತಿದೆ, ಏನು ಅನಿಸ್ತಿದೆ ಅಂತ ಹೇಳಿದ್ರೆ ಡಿಫ್ರೆಂಟ್ ಆಗಿದೆ ಈ ಸಲ. ಸೊ ನರ್ಕದಲ್ಲಿರೋರೆಲ್ಲ ಬಂದ್ಬಿಟ್ಟು ಸ್ವರ್ಗದಲ್ಲಿ ಕೆಲಸ ಮಾಡಬೇಕು ಅಂತ. ಆದರೆ ಸ್ಟಾರ್ಟಿಂಗಲ್ಲೇ ಬಾಸ್ ಅಂದರೆ ಅವ್ರ ಒಪಿನಿಯನ್ ತೊಗೊಂಡೆ ಯಾರು ನರ್ಕಕ್ಕೆ ಹೋಗಬೇಕು, ಯಾರು ಸ್ವರ್ಗಕ್ಕೆ ಹೋಗ್ಬೇಕಂತ ಅಲ್ಲಿ ಡಿಸಿಷನ್ ತೊಗೊಂಡೆ ಕಳಿಸಿರೋದು. ಸೊ ಅವ್ರ ಮನ್ಸಲ್ಲಿ, ಯಾರ ಮನ್ಸಲ್ಲಿ ಏನೇ ಪೆನ್ ಇರಲಿ, ಏನೇ ಆಗಿರಲಿ, ಆದರೆ ನೋಡೋ ದೃಷ್ಟಿ ನಮಗೆ ಹೆಂಗೆ ನಾವು ಅದನ್ನ ತಗೊಂತೀವೋ ಅದ್ರ ಮೇಲೆ ಡಿಸೈಡ್ ಮಾಡ್ಬಿಟ್ಟು ನರ್ಕ ಸ್ವರ್ಗ ಅಂತ ಕಳ್ಸಿದ್ದಾರೆ. ಸೊ ಅವರು ರೂಲ್ಸ್ ಫಾಲೋ ಮಾಡಲೇಬೇಕು.
ಅದು ಸರಿ ಅನ್ನಿಸ್ತಿದ್ಯಾ, ಆ ನರ್ಕದಲ್ಲಿರೋರು ಸ್ವರ್ಗಕ್ಕೆ ಬಂದು ಕೆಲಸ ಮಾಡ್ತಿರೋದು?
ಅಂದರೆ ಸರಿ ತಪ್ಪು ಅನ್ನೋದು ಅಲ್ಲಿ ಬರಲ್ಲ, because ಅದು ರೂಲ್ಸ್ ಅಂದಮೇಲೆ ಅದು ಫಾಲೋ ಮಾಡಲೇಬೇಕು. ಯಾಕೆಂದರೆ ಹೊರ್ಗಡೆ ಇದ್ದಾಗ ನಾವು ಒಂದು ರೂಲ್ಸ್ ಅಂದ ತಕ್ಷಣ ಯಾರೋ ಬಂದು ಏನಾದರೂ ಹೇಳಿದ್ರೆ ನಾವು ಅದನ್ನು ಮಾಡ್ತೀವೋ ಬಿಡ್ತೀವೋ ಅದು ನಮ್ಮ ಇಷ್ಟ. ಏಯ್ ಮಾಡಲ್ಲ ಅಂದರೆ ಮಾಡಲ್ಲ ಅಂದ್ರೆ ಹ್ಞೂ ಮಾಡ್ತೀವಿ ಅಂದರೆ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಇವಾಗ ಅಲ್ಲಿ ಅದೇ ರೂಲ್ಸು ಅವರೆಲ್ಲರೂ ತಿಳ್ಕೊಂಡು ಇದೇ ಥರ ಇರುತ್ತೆ, ಹೇಳಿದ್ದನ್ನ ಕೇಳ್ತೀನಿ ಅಂತ ಅವ್ರು ಡಿಸೈಡ್ ಆದಮೇಲೆ ಅಲ್ವಾ ಕಳ್ಸಿರೋದು. ಸೊ ಅವ್ರು ಫಾಲೋ ಮಾಡಲೇಬೇಕು, ಅಬ್ಸಲ್ಯೂಟ್ಲಿ ಮಾಡಲೇಬೇಕು.
ಮತ್ತೆ ನಿನ್ನೆ ಫಸ್ಟ್ ಡೇನೆ ಫಸ್ಟ್ ಎಪಿಸೋಡಲ್ಲೇ ಜಗಳ ಆಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಜಗಳ ಸ್ಟಾರ್ಟ್ ಆಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಏನು ಹೇಳ್ತೀರಾ? ಎಂಟರ್ಟೈನ್ ಆಗಿತ್ತಾ ಮುಂದೆ ಅಂತ?
ಆದರೆ ಆಗುತ್ತೆ, because ಅದಕ್ಕಿಂತ ಮುಂಚೆ ನನಗೆ ಸ್ಟಾರ್ಟಿಂಗಲ್ಲೇ I mean divide ಮಾಡಬೇಕಾದ್ರೆ ನಂಗೆ ಅನಿಸ್ತು ಕಾಂಟ್ರವರ್ಸಿ ಆಲ್ರೆಡಿ ಸ್ಟಾರ್ಟಿಂಗ್ ಡೇನೇ ಸ್ಟಾರ್ಟ್ ಆಯಿತು ಅಂತ. ಯಾಕಂದರೆ ಕಂಟೆಸ್ಟೆಂಟ್ ಜೊತೆನೇ ಅವ್ರ ಡಿಸಿಷನ್ನೇ ಕೇಳ್ಬಿಟ್ಟು ಡಿವೈಡ್ ಮಾಡಿರೋದು, ಯಾರಿಗೆ ನರ್ಕ ಯಾರಿಗೆ ಸ್ವರ್ಗ ಅನ್ನೋದನ್ನ. ಸೊ ಅದನ್ನ ಕೇಳ್ತಾ ಅಲ್ಲೇ ಪಾರ್ಶಲಿಟಿ ಆಗೋಯ್ತು, ಏನು ಮಾಡೋಕ್ಕಲ್ಲ, ಅದನ್ನ ಮಾಡ್ಬಿಟ್ಟು ಅಲ್ಲೇ ಕಳ್ಸಿದ್ರು. ಸೊ ಆಲ್ರೆಡಿ ನಿನ್ನೆ ಸ್ಟಾರ್ಟಿಂಗಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ನೋಡ್ತಾ ಹೋದ್ರೆ ಗೊತ್ತಾಗೇ ಗೊತ್ತಾಗುತ್ತೆ.
ಮತ್ತೆ ನಿನ್ನೆ ಇನ್ನೊಂದು ಎಮೋಷನಲ್ ಎಪಿಸೋಡ್ ಆಗಿದೆ. ಗೌತಮಿ ಜಾಧವ್ ಅವರ ವಿಗ್ ತೆಗ್ಸಿದ್ದಾರೆ. ಅದಕ್ಕೆ ಅವರು ಕೂಡ ಸ್ವಲ್ಪ ಬೇಜಾರ ಆದ್ರು.
ಅದು
ಏನ್ ಹೇಳ್ತೀರಾ?
ಬೇಜಾರೇನೋ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ಅವರು ಆ ಸೀರಿಯಲಿಂದ ಅದು ಅಟ್ಯಾಚ್ಮೆಂಟ್ ಆ ಏರ್ಸ್ಟೈಲ್ ಅವ್ರಿಗೋಸ್ಕರ ಬಂದಿದ್ದಲ್ವಾ.
ಹೌದು,
ಸೊ ಅದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ಅಷ್ಟೊಂದು ಅಂದರೆ ಡೈಲಿ ಅವ್ರಿಗೆ ಅದು ಹಾಕೊಳೋದು ಡೈಲಿ ಅದು ಅವ್ರಿಗೆ ಅಭ್ಯಾಸ ಆಗಿದೆ.
ಹಾಕೊಂಡು ಎಪಿಸೋಡ್.
ಸೊ ಅದರಿಂದ ಅವ್ರಿಗೆ ಅಟ್ಯಾಚ್ಮೆಂಟ್ ಇರುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಇವಾಗ ನಾರ್ಮಲ್ ಆಗಿ ಅಂತಂದ್ರೆ ಅವ್ರ ಮನೆಗೆ ಹೋದ ತಕ್ಷಣ ಅದನ್ನ ತೆಗ್ದೇ ತೆಗಿತಾರೆ ಅಲ್ವಾ.
ಹೌದು.
ಸೊ ಅದೇ ಥರ ಇಲ್ಲಿ ಅದೇ ಥರ ಅಂತ ಅನ್ಕೊಂಡ್ರೆ ಮುಗ್ದೇ ಹೋಯ್ತು. ಅದರಿಂದ ಜಗಳ ಮಾಡ್ಕೊಳ್ಳೋದೇನಿದೆ ಅಂತ ಅವಶ್ಯಕತೆ ಏನಿಲ್ಲ ಅನ್ಕೊಂತೀನಿ.
ಹೋದ ಸೀಸನ್ ಅಲ್ಲಿ ತುಕಾಲಿ ಅವ್ರು ಬಂದಿದ್ರು, ಈ ಸರಿ ಮಾನಸ ಅವ್ರು ಬಂದಿದ್ದಾರೆ.
ಹೌದು,
ಏನ್ ಅನಿಸ್ತಿದೆ? ಏನಾದ್ರು ಫ್ಯಾಮಿಲಿ
ಅವರಿಂದ ಲಾಸ್ಟ್ ಟೈಮ್ ತುಕಾಲಿ ಅವರಿಂದ ಕಾಮಿಡಿ ಸಿಕ್ತು. ಸೊ ಇವರು ಈ ಸಲ ಇವರಿಂದ ಸಿಗ್ಬೋದು, ಎಂಟರ್ಟೈನ್ಮೆಂಟ್ ಸಿಗುತ್ತೆ, 100% ಸಿಗುತ್ತೆ.
ಸಿಗುತ್ತಾ? ನಾವು ಹಿಂದೆ ಎಲ್ಲ ಕೇಳಿದೀವಿ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಂತ ತುಂಬಾ ಜನ ಹೇಳ್ತಿರ್ತಾರೆ. ನೀವೇನು ಹೇಳ್ತೀರಾ?
ಸ್ಕ್ರಿಪ್ಟೆಡ್ ಅಲ್ಲ, because ಅದು ಡಿಸ್ಕಸ್ ಆಯ್ತಲ್ವಾ, ಸ್ಕ್ರಿಪ್ಟೆಡ್ ಅಲ್ಲ ಅಂತ ಪ್ರೂವ್ನು ಆಯ್ತಲ್ವಾ, ಮತ್ತೆ ಅದೆಲ್ರಿಗೂ ಗೊತ್ತಾಗಿರುತ್ತೆ ಇವಾಗ.
ಹೌದು. ಹೋಸ್ಟ್ ಬಗ್ಗೆ ಏನು ಹೇಳ್ತೀರಾ, ಸುದೀಪ್ ಸರ್ ಬಗ್ಗೆ?
ಸರ್ ಬಗ್ಗೆ ಸುದೀಪ್ ಸರ್ ಅಂದ ತಕ್ಷಣ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗಲ್ಲ, ನಾನು ಏನು ಮಾತಾಡ್ತೀನಿ ಅಂತಲೂ ನನಗೆ ಗೊತ್ತಾಗಲ್ಲ. ಯಾಕಂದರೆ ನಾನು ಅವರ ಅಭಿಮಾನಿ, ದೊಡ್ಡ ಅಂದರೆ ದೊಡ್ಡ ಅಭಿಮಾನಿ. ಹಂಗಂತ ಬೇರೆಯವರು ಇಷ್ಟ ಇಲ್ಲ ಅಂತಲ್ಲ, ಸೊ ಅವ್ರನ್ನ ನೋಡ್ತೀವಿ, ನಾವು ಪಾರ್ಶಾಲಿಟಿ ಮಾಡಲ್ಲ. ಸೊ ಅಂದರೆ ಬಾಸ್ ಅಂತ ಹೋದರೆ, ಸುದೀಪ್ ಸರ್ ಅಂತ ಹೋದರೆ ಅಷ್ಟೆ.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.